news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕುಣಿಗಲ್ ತಾಲೂಕಿನ ತರೀಕೆರೆ ಬಿಗ್ ಬ್ರೇಕಿಂಗ್ ನ್ಯೂಸ್. ಮಾಹಿತಿ ಹಕ್ಕು ಬಳಕೆದಾರರು ಸಾಮಾಜಿಕ ಹೋರಾಟಗಾರ್ತಿ ಆದಂತಹ ಅಮೃತ ಜಯರಾಮ್ ರವರ ಹೋರಾಟಕ್ಕೆ ಸಿಕ್ಕ ಭರ್ಜರಿ ಗೆಲುವಿನ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಕುಣಿಗಲ್ ತಾಲೂಕಿನಲ್ಲಿ ತರೀಕೆರೆ ಗ್ರಾಮದಲ್ಲಿ ಅಕ್ರಮವಾಗಿ ಸ್ಥಾಪಿತಗೊಂಡಿದ್ದ Balaji crusher, S P B crusher, Bengaluru aggregate industries crusher, V P S rock sand crusher, H A enterprises crusher, S V B crusher, Mata properties private ಲಿಮಿಟೆಡ್ನ ಇನ್ಫ್ರಾ ಪ್ರಾಡಕ್ಟ್ ಕ್ರಷರ್ಗಳನ್ನು ಕ್ಲೋಸ್ ಮಾಡಿಸಿದ ಏಕೈಕ ಮಾಹಿತಿ ಹಕ್ಕು ಬಳಕೆದಾರರು ಸಾಮಾಜಿಕ ಹೋರಾಟಗಾರ್ತಿ ಆದಂತಹ ಅಮೃತ ಜಯರಾಮ್ ರವರು ಮತ್ತು ತಂಡ. ಒಂದೇ ದಿನದಲ್ಲಿ ಏಳು ಕ್ರಷರ್ ಬಂದ್. ಮಾಹಿತಿ ಹಕ್ಕು ಬಳಕೆದಾರರು ಹಾಗೂ ಸಾಮಾಜಿಕ ಹೋರಾಟಗಾರರಾದ ಶ್ರೀಯುತ ಧನಂಜಯ್ ಅವರು ನೀಡಿದ ದೂರಿನ ಮೇರೆಗೆ ಏಳು ಕ್ರಷರ್ಗಳು ಬಂದ್. ಮಾಹಿತಿ ಹಕ್ಕು ಬಳಕೆದಾರರು ಸಾಮಾಜಿಕ ಹೋರಾಟಗಾರ್ತಿ ಆದಂತಹ ಅಮೃತ ಜಯರಾಮ್ ಅವರ ತಂಡದ ಹೋರಾಟಕ್ಕೆ ಸಿಕ್ಕ ಭರ್ಜರಿ ಗೆಲುವು. ಮಾಹಿತಿ ಹಕ್ಕು ಕಾಯ್ದೆಯಡಿ ಮಾಹಿತಿಯನ್ನ ಪಡೆದು ಅಕ್ರಮವಾಗಿ ಹಾಗೂ ಸರ್ಕಾರದ ಆದೇಶ ಸುತ್ತೋಲೆಗಳನ್ನ ಗಾಳಿಗೆ ತೂರಿ ಕುಣಿಗಲ್ ತಾಲೂಕಿನಲ್ಲಿ ತರೀಕೆರೆ ಗ್ರಾಮದಲ್ಲಿ ಅಕ್ರಮವಾಗಿ ಸ್ಥಾಪಿತಗೊಂಡಿದ್ದ Balaji crusher, S P B crusher, Bengaluru aggregate industries crush, V P S rock sand crusher, H A enterprises crusher, Mata properties private ಲಿಮಿಟೆಡ್ನ ಇನ್ಫ್ರಾ ಪ್ರಾಡಕ್ಟ್ ಕ್ರಷರ್ಗಳನ್ನು ಕ್ಲೋಸ್ ಮಾಡಿಸಿದ ದಿಟ್ಟ ಮಹಿಳೆ, ಎದೆಗಾರಿಕೆ ಉಳ್ಳ ಮಾಹಿತಿ ಹಕ್ಕು ಬಳಕೆದಾರರು ಸಾಮಾಜಿಕ ಹೋರಾಟಗಾರ್ತಿ ಆದಂತಹ ಅಮೃತ ಜಯರಾಮ್ ಅವರ ಸಾಧನೆಗೆ ನಾವೆಲ್ಲರೂ ಸಲಾಮನ್ನ ಹೇಳಲೇಬೇಕು. ಕರ್ನಾಟಕದ ಇತಿಹಾಸದಲ್ಲಿ ಒಂದೇ ದಿನದಲ್ಲಿ ಏಳು ಕ್ರಷರ್ಗಳು ಬಂದ್ ಆಗಿರುವುದು ಇದೇ ಮೊದಲು. ಮಾಹಿತಿ ಕಾಯ್ದೆಯಡಿ ಮಾಹಿತಿಯನ್ನ ಅರ್ಜಿ ಸಲ್ಲಿಸಲು ದಾಖಲೆಗಳನ್ನ ಕಲೆ ಹಾಕಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರನ್ನ ನೀಡಿ ತನಿಖೆ ಒಳಪಡಿಸಿ ನಿರಂತರ ತನಿಖೆ ಸಹಕರಿಸಿ ಸತತ ಪ್ರಯತ್ನದ ನಂತರ ಸಂದ ಗೆಲುವು ಇದಾಗಿದೆ. ಭ್ರಷ್ಟಾಚಾರದ ವಿರುದ್ಧ ಧ್ವನಿಯನ್ನ ಎತ್ತಿ ಮಾಹಿತಿ ಹಕ್ಕು ಕಾಯ್ದೆಯ ಪಾರದರ್ಶಕತೆಯನ್ನ ಕಾಪಾಡಿಕೊಂಡು ಮಾಹಿತಿ ಹಕ್ಕು ಬಳಕೆದಾರರು ಸಾಮಾಜಿಕ ಹೋರಾಟಗಾರರಾದ ಶ್ರೀಯುತ ಧನಂಜಯ್ ಅವರಿಗೆ ಹಾಗೂ ಮಾಹಿತಿ ಹಕ್ಕು ಬಳಕೆದಾರರಾದ ಶ್ರೀಮತಿ ಅಮೃತ ಜಯರಾಮ್ ಅವರ ತಂಡದ ಹೋರಾಟದ ಫಲಶ್ರುತಿ ಇದಾಗಿದೆ. ಕುಣಿಗಲ್ ತಾಲೂಕಿನಲ್ಲಿ ತರೀಕೆರೆ ಗ್ರಾಮದಲ್ಲಿ ಅಕ್ರಮವಾಗಿ ಸ್ಥಾಪಿತಗೊಂಡಿದ್ದನ್ನ ಒಂದೇ ಬಾರಿಗೆ ಏಕಕಾಲದಲ್ಲಿ ಏಳು ಕ್ರಷರ್ಗಳು ಬಂದ್ ಮಾಡಿಸಿದ ಶ್ರೀಮತಿ ಅಮೃತ ಜಯರಾಮ್ ಅವರು ಅನಧಿಕೃತವಾಗಿ ಕ್ರಷರ್ಗಳ ಮಾಲೀಕರಿಗೆ ಸಿಂಹ ಸ್ವಪ್ನವಾಗಿದ್ದಾರೆ. ಇವರ ಶ್ರಮಕ್ಕೆ, ಸಾಧನೆಗೆ news karnataka ಒಂದು ತಂಡ ಧನ್ಯವಾದಗಳನ್ನು ತಿಳಿಸುತ್ತಿದೆ. news karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.